ಮಹಾಭಾರತ ಕಥಾ, ಮಹಾಭಾರತ ಕಥಾ.
ನಮಸ್ಕಾರ ಸ್ನೇಹಿತರೆ, ಭೀಷ್ಮನು ತನ್ನ ಗುರುಗಳಾದ ಪರಶುರಾಮರ ವಿರುದ್ಧ ಯಾವ ಕಾರಣಕ್ಕೆ ಯುದ್ಧ ಮಾಡುತ್ತಾನೆ? ಅಂಬೆಯು ಭೀಷ್ಮನನ್ನು ಕೊಲ್ಲಲು ಏಕೆ ಪ್ರತಿಜ್ಞೆ ಮಾಡುತ್ತಾಳೆ ಎಂದು ಇಂದಿನ ಸಂಚಿಕೆಯಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಗೆಳೆಯರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಶಾಂತನು ಮತ್ತು ಸತ್ಯವತಿಯ ಮದುವೆಯಾದ ಮೇಲೆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಮಕ್ಕಳು ಜನಿಸುತ್ತಾರೆ. ಮಕ್ಕಳು ಚಿಕ್ಕವರಿದ್ದಾಗಲೇ ಶಾಂತನು ಮರಣ ಹೊಂದುತ್ತಾನೆ. ಈ ಕಾರಣದಿಂದ ಮಕ್ಕಳ ಜವಾಬ್ದಾರಿ ಭೀಷ್ಮನ ಪಾಲಾಗುತ್ತದೆ. ಭೀಷ್ಮನು ಸತ್ಯವತಿಯ ಎರಡು ಮಕ್ಕಳಿಗೆ ಗುರುವಾಗಿ ಶಸ್ತ್ರಾಭ್ಯಾಸ ನೀಡಿ ಬೆಳೆಸುತ್ತಾನೆ. ಚಿತ್ರಾಂಗದನನ್ನು ಗಂಧರ್ವರು ಕೊಲ್ಲುತ್ತಾರೆ. ನಂತರ ಭೀಷ್ಮನು ವಿಚಿತ್ರವೀರ್ಯನನ್ನು ಸಿಂಹಾಸನದ ಮೇಲೆ ಕೂರಿಸಿ ರಾಜ್ಯದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾನೆ. ವಿಚಿತ್ರವೀರ್ಯನು ಮದುವೆ ವಯಸ್ಸಿಗೆ ಬಂದಾಗ ಅವನಿಗೆ ಮದುವೆ ಮಾಡಲು ಹೆಣ್ಣು ಹುಡುಕುತ್ತಿರುವಾಗ ಅದೇ ಸಮಯದಲ್ಲಿ ಕಾಶಿ ರಾಜ್ಯದಲ್ಲಿ ಕಾಶಿರಾಜನು ತನ್ನ ಮೂರು ಮಕ್ಕಳನ್ನು ವಿವಾಹ ಮಾಡಲು ಸ್ವಯಂವರವನ್ನು ಏರ್ಪಡಿಸಿರುತ್ತಾನೆ. ಸತ್ಯವತಿಯು ಈ ವಿಷಯ ತಿಳಿದು ಭೀಷ್ಮನಿಗೆ ಕಾಶಿ ರಾಜ್ಯಕ್ಕೆ ಹೋಗಿ ಅಲ್ಲಿ ನಡೆಯುತ್ತಿರುವ ಸ್ವಯಂವರದಲ್ಲಿ ಕಾಶಿರಾಜನ ಮಕ್ಕಳಾದ ಅಂಬೆ, ಅಂಬಾಲಿಕೆ ಮತ್ತು ಅಂಬಿಕೆಯನ್ನು ಗೆದ್ದು ತರುವಂತೆ ಹೇಳುತ್ತಾಳೆ. ಭೀಷ್ಮನನ್ನು ನೋಡಿ ಸ್ವಯಂವರಕ್ಕೆ ಬಂದ ಎಲ್ಲ ರಾಜರು ಶರಣಾಗುತ್ತಾರೆ. ಭೀಷ್ಮನು ಎಲ್ಲರಿಗೂ ಕೇಳುವಂತೆ, ಯಾವುದೇ ರಾಜನಾದರೂ ನನ್ನನ್ನು ಸೋಲಿಸಿ ಕಾಶಿರಾಜನ ಮಕ್ಕಳನ್ನು ವಿವಾಹವಾಗಬಹುದು ಎಂದು ಹೇಳುತ್ತಾನೆ. ಕೇವಲ ಶಲ್ವ ಮಹಾರಾಜನು ಮಾತ್ರ ಭೀಷ್ಮನೊಂದಿಗೆ ಯುದ್ಧ ಮಾಡಿ ಸೋಲುತ್ತಾನೆ. ಉಳಿದವರ್ಯಾರು ಭೀಷ್ಮನನ್ನು ಎದುರಿಸಲು ಯಾರೂ ಧೈರ್ಯ ಮಾಡುವುದಿಲ್ಲ. ಭೀಷ್ಮನು ಸ್ವಯಂವರದಲ್ಲಿ ಕಾಶಿರಾಜನ ಮಕ್ಕಳನ್ನು ಗೆದ್ದು ಅವರನ್ನು ಕರೆದುಕೊಂಡು ಹೋಗಲು ಮುಂದಾದಾಗ ಅಂಬೆಯು ಶಲ್ವರಾಜನನ್ನು ಪ್ರೀತಿಸುತ್ತಿರುವುದು ಗೊತ್ತಾಗುತ್ತದೆ. ಆಗ ಭೀಷ್ಮನು ಅಂಬೆಯನ್ನು ಶಲ್ವರಾಜನ ಬಳಿ ಹೋಗುವಂತೆ ಹೇಳಿ, ಉಳಿದ ಅಂಬಿಕೆ, ಅಂಬಾಲಿಕೆ, ನಾನು ನಿಮ್ಮನ್ನು ಮದುವೆಯಾಗುವುದಿಲ್ಲ. ನಾನು ಆಜನ್ಮ ಬ್ರಹ್ಮಚಾರಿ ವ್ರತವನ್ನು ಮಾಡುತ್ತಿದ್ದೇನೆ. ಭೂಮಿಯ ಮೇಲಿರುವ ಪ್ರತಿಯೊಬ್ಬ ನಾರಿಯು ನನ್ನ ತಾಯಿಗೆ ಸಮಾನ ಎಂಬ ಶಪಥವನ್ನು ಮಾಡಿದ್ದೇನೆ. ಆದ್ದರಿಂದ ನೀವು ನನ್ನೊಡನೆ ಬಂದು ನನ್ನ ಸೋದರನಾದ ವಿಚಿತ್ರ ವೀರ್ಯನನ್ನು ಮದುವೆಯಾಗಬೇಕು ಎಂದು ಹೇಳುತ್ತಾನೆ. ಇದಕ್ಕೆ ಅಂಬಿಕೆ ಮತ್ತು ಅಂಬಾಲಿಕೆ ಒಪ್ಪಿ ಹಸ್ತಿನಾಪುರಕ್ಕೆ ಬರುತ್ತಾರೆ. ಹಸ್ತಿನಾಪುರಕ್ಕೆ ಬಂದ ನಂತರ ವಿಚಿತ್ರ ವೀರ್ಯನ ಜೊತೆ ಅಂಬಿಕೆ ಮತ್ತು ಅಂಬಾಲಿಕೆಯನ್ನು ವಿವಾಹ ಮಾಡುತ್ತಾನೆ. ಇತ್ತ ಶಲ್ವರಾಜನ ಬಳಿ ಹೋಗಿದ್ದ ಅಂಬೆಯನ್ನು ಶಲ್ವ ಮಹಾರಾಜನು ಮದುವೆಯಾಗಲು ನಿರಾಕರಿಸುತ್ತಾನೆ. ಕಾರಣ, ಭೀಷ್ಮನು ಸ್ವಯಂವರದಲ್ಲಿ ಅಂಬೆಯನ್ನು ಗೆದ್ದಿರುತ್ತಾನೆ. ನಂತರ ಅಂಬೆಯು ಹಸ್ತಿನಾಪುರಕ್ಕೆ ಬರುತ್ತಾಳೆ. ಹಸ್ತಿನಾಪುರಕ್ಕೆ ಬಂದ ಅಂಬೆಯು ನನ್ನ ತಂದೆಯು ಹೇಳಿದ ಮಾತುಗಳನ್ನು ನೆನಪು ಮಾಡಿಕೊಂಡು ಸ್ವಯಂವರದಲ್ಲಿ ಯಾರು ಅಜೇಯರಾಗಿ ಉಳಿಯುವರೋ ಅವರನ್ನು ನಾನು ಮದುವೆಯಾಗಬೇಕು ಎಂದು ಹೇಳಿದ್ದರು. ಇಲ್ಲಿ ನಡೆದ ಸ್ವಯಂವರದಲ್ಲಿ ಪ್ರತಿಯೊಬ್ಬರಿಗೂ ಸೋಲನ್ನು ಉಣಿಸಿ ಗೆದ್ದ ವೀರನೆಂದರೆ ನೀನೊಬ್ಬನೇ. ಆದ್ದರಿಂದ ನಮ್ಮ ತಂದೆಯ ಮಾತಿನಂತೆ ನಾನು ನಿನ್ನನ್ನು ಮದುವೆಯಾಗಬೇಕೇ ಹೊರತು ನಿನ್ನ ಸೋದರನನ್ನಲ್ಲ ಎಂದು ಹೇಳುತ್ತಾಳೆ. ಅಂಬೆಯು ಭೀಷ್ಮನಿಗೆ, ನ್ಯಾಯದ ಪಕ್ಷಪಾತಿಯಾದ ನಿನಗೆ ಇದು ಸರಿಯೇ? ನೀನೇ ಹೇಳು ಎಂದು ಹೇಳುತ್ತಾಳೆ. ಅದಕ್ಕೆ ನಾನೇನಾದರೂ ತಪ್ಪು ಮಾಡಿದ್ದೇ ಆಗಿದ್ದರೆ ನನಗೆ ಶಿಕ್ಷೆಯನ್ನು ಕೊಡುವ ಹಕ್ಕು ನನ್ನ ಗುರುಗಳಾದ ಪರಶುರಾಮರಿಗೆ ಮಾತ್ರ ಇರುವುದು. ಅದಕ್ಕೆ ನೀನು ಪರಶುರಾಮರ ಬಳಿ ಹೋಗುವಂತೆ ಹೇಳುತ್ತಾನೆ. ಅಂಬೆಯು ಪರಶುರಾಮರ ಬಳಿ ಬಂದು ನಡೆದ ಘಟನೆಗಳೆಲ್ಲ ಹೇಳುತ್ತಾಳೆ. ಮೊದಲಿಗೆ ಪರಶುರಾಮರು ನನ್ನ ಶಿಷ್ಯನಾದ ಭೀಷ್ಮನು ಈ ರೀತಿ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ನಂತರ ಅದು ಸತ್ಯ ಎಂದು ತಿಳಿದು ಭೀಷ್ಮನನ್ನು ಕರೆಸಿ ಅಂಬೆಯನ್ನು ಮದುವೆಯಾಗುವಂತೆ ಹೇಳುತ್ತಾನೆ. ಆದರೆ ಭೀಷ್ಮನು ಪ್ರತಿಜ್ಞೆಯನ್ನು ಮಾಡಿದ ಕಾರಣ ತನ್ನ ಗುರುಗಳಾದ ಪರಶುರಾಮರ ಮಾತನ್ನು ಒಪ್ಪುವುದಿಲ್ಲ. ನಂತರ ಪರಶುರಾಮ ಮತ್ತು ಭೀಷ್ಮನ ನಡುವೆ ಘೋರ ಯುದ್ಧ ನಡೆಯುತ್ತದೆ. ಭೀಷ್ಮ ಮತ್ತು ಪರಶುರಾಮ ಇಬ್ಬರಲ್ಲಿ ಯಾರೊಬ್ಬರು ಸೋಲುವುದಿಲ್ಲ, ಗೆಲ್ಲುವುದೂ ಇಲ್ಲ. ಈ ಯುದ್ಧದ ತೀವ್ರತೆ ಹೆಚ್ಚಾದಾಗ ಭಗವಂತ ಶಿವನು ಮಧ್ಯೆ ಬಂದು ಯುದ್ಧವನ್ನು ನಿಲ್ಲಿಸುತ್ತಾರೆ. ಅಂಬೆಯು ನ್ಯಾಯ ಸಿಗದ ಕಾರಣ ಅಗ್ನಿ ಪ್ರವೇಶ ಮಾಡಲು ನಿರ್ಧರಿಸುತ್ತಾಳೆ. ನಂತರ ಅಂಬೆಯು ನನಗೆ ಭೀಷ್ಮನಿಂದ ಮೋಸವಾಗಿದೆ, ನಾನು ಮತ್ತೆ ಭೂಮಿಯ ಮೇಲೆ ಜನಿಸಿ ಭೀಷ್ಮನ ಸಾವಿಗೆ ನಾನೇ ಕಾರಣವಾಗುತ್ತೇನೆ ಎಂದು ಹೇಳಿ ಅಗ್ನಿಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ಬಿಡುತ್ತಾಳೆ. ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.